ನೀರು ನೀರು.
ಏ ಹುಡುಗಿ, ಯಾರೇ ನೀನು? ಹಂಗ ನಳ ಚಾಲೂ ಮಾಡಿ ಎಲ್ಲ ಓಣಿಗೆಲ್ಲ ನೀರು ಸಿಡ್ಸತ್ತಿಲ್ಲ. ಹಾಂ?
ಅಕ್ಕ, ನಾನೇನ್ ನಳ ಚಲೋ ಮಾಡಿಲ್ಲ, ಅದು ನಳ ಮುರಿದೈತಿ, ಅದಕ್ಕ ಏನು ಹಾಕಕ್ ಬರತ್ತಿಲ್ಲ, ಅದಕ್ಕ ನೀರ್ ಬೀಳತ್ತಿತ್ತು, ನಾನು ಆಟ ಆಡತ್ತೀನಿ. ಏನಾಯ್ತೀಗ?
ಮಾನಸಿ, ಮಾನಸಿ.
ಹ್ಞೂ, ನೀನು ಯಾಕೆ ಬಂದೆ ಇಲ್ಲಿ? ಏನು ನನ್ನ ಹಿಂದಿಂದ ಹಿಂಬಾಲ್ಸತ್ತೇನಾ?
ಇಲ್ಲ ಮಾನಸಿ, ನಾನು ಯಾಕೆ ನಿನ್ನ ಹಿಂಬಾಲಿಸ್ಲಿ? ನಾನು ನಿನ್ನ ಜೊತೆ ಮಾತಾಡೋಕ್ಕಂತ ಬಂದಿದ್ದೀನಿ.
ಏನು ಮಾತಾಡಬೇಕಾಗಿತ್ತು? ನಿನಗೆ ಅವತ್ತ ಹೇಳಿಲ್ಲ ನಾ ಕಾಲೇಜ್ದಾಗ ನನಗೆ ಮದುವೆ ಆಗೋದು ಇಷ್ಟ ಇಲ್ಲ, ನಮ್ಮ ಅಪ್ಪ ನಮ್ಮ ಅವ್ವ ನೋಡ್ಕೊಂತ ನಾನು ಜೀವನ ಮಾಡಬೇಕು ಅಂತ?
ನೋಡು, ನಾನು ನಿನ್ನ ತುಂಬ ಇಷ್ಟಪಟ್ಟಿದ್ದೀನಿ. ನೀನು ಮಾತಾಡು ಅಂದರೆ ಬಂದ ನಿಮ್ಮ ಮನೇಲಿ ಮಾತಾಡ್ತೀನಿ. ಪ್ಲೀಸ್ ಅರ್ಥ ಮಾಡ್ಕೋ. ನಾವು ಮದುವೆ ಆಗೋಣ. ಕಾಲೇಜ್ ಮುಗೀತು, ನಾನು ಏನಾದರೂ ನೌಕರಿ ನೋಡ್ತೀನಿ, ಇಬ್ಬರು ಕೂಡಿ ಮದುವೆ ಆಗೋಣ, ಜೀವನದಾಗ ಸೆಟ್ಲ್ ಆಗೋಣ.
ಹುಚ್ಚಿಗೆ ಚಿಡ್ದತೇನ? ನೋಡ್ಕೊಡ್ದೆ ಒಮ್ಮೆ ಇಷ್ಟಪಟ್ಟು ಮದುವೆ ಆಗ್ತೇನಂದ್ರೆ ಹೆಂಗೆ? ನನಗೆ ನೀನು ಇಷ್ಟ ಇಲ್ಲ, ನಾನು ಹೆಂಗೆ ಮದುವೆ ಆಗಲಿ? ನನಗೇನೋ ಭಾಳ ಐತೆ ನನ್ನ ಲೈಫ್ ಒಳಗೆ, ನಾ ಹಿಂಗೆ ಆಗಬೇಕು ಹಿಂಗಿಲ್ಲ ಅಂತ.
ನೋಡು, ನೀನು ಎಷ್ಟು ದಿನ ಬೇಕಾದರೂ ಟೈಮ್ ತಗೋ, ನಿಮ್ಮ ಅಪ್ಪ ಅಮ್ಮನ ನೋಡ್ಕೋತೀಯ ನೋಡ್ಕೋ, ನಾನು ಬೇಡ ಅನ್ನಲ್ಲ. ಆದ್ರೆ ನೀನು ಮಾತ್ರ ನನ್ನೇ ಮದುವೆ ಆಗಬೇಕು, ನಾನು ನಿನ್ನ ಮದುವೆ ಆಗ್ತೀನಿ. ಬೇಕಾದ್ರೆ ನಿಮ್ಮ ಮದುವೆ ಆದಮೇಲೆ ಓದು, ನಾನು ಬೇಡ ಅನ್ನಲ್ಲ. ಓದು, ಏನು ಬೇಕಾದರೂ ಮಾಡು, ನಾನು ನೀನು ಇಷ್ಟಪಡತ್ತೀನಿ, ನಾನು ಮದುವೆ ಆಗ್ತೀನಿ.
ನನಗೆ ವಿಚಾರ ಮಾಡೋಕ್ಕೆ ಟೈಮ್ ಕೊಡು. ನೀನು ಹೀಗೆ ದುಡುಕ್ನ ಬಂದು ಕೇಳಿದ್ರೆ ನಂಗೆ ಹೇಳಕ್ಕೆ ಆಗಲ್ಲ.
ಹಾಗಾದ್ರೆ ನಿನಗೆ ವಿಚಾರ ಮಾಡೋಕ್ಕಂದ್ರೆ ನಿನಗೂ ನನ್ನ ಮೇಲೆ ಇಷ್ಟ ಆಯ್ತಾ?
ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಅದನ್ನೆಲ್ಲ ಕೇಳಕ್ಕೂ ಹೋಗ್ಬೇಡ. ನನಗೆ ವಿಚಾರ ಮಾಡೋಕ್ಕೆ ಟೈಮ್ ಕೊಡು ಅಂದೆ.
ಸರಿ ಆಯಿತು, thanks. ಎಷ್ಟು ದಿನ ಬೇಕು?
ಹೇಗೋ ನಿನ್ನ ನಂಬರ್ ಇದೆಯಲ್ಲ, ಕಾಲ್ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡು, ನಾನು ಕೆಲಸ ಐತಿ ಹೋಗ್ತೇನೆ. ಬಾಯ್.
ಸರಿ ಆಯಿತು, ಬಾಯ್. ನಾನು ಗಾಡಿ ಕಡೆನ ತಿರುಗಿಸ್ಕೊಂಡು ಹೋಗ್ತೇನೆ.
ಸರಿ. ನಾನು ಯಾಕೆ ಒಪ್ಕೊಂಡೆ ಅಂದರೆ, ಇಲ್ಲೇ ಇದ್ರೆ ನಮ್ಮ ಮಾವ ನನ್ನ ಮೇಲೆ ಕಣ್ಣು ಹಾಕ್ತಾನ. ಇಲ್ಲ, ನಾನು ಇವನು ಮದುವೆ ಆಗಿ ಹೋಗಲೇಬೇಕು. ಇವನು ಹೇಗೆ ಇರಲಿ, ನನ್ನ ವಯಸ್ಸು ತಗೊಂಡನ, ಓದಿದಾನ ನನ್ನಷ್ಟನ ಸಾಕು. ಮುಂದೆ ಏನಾದರೂ ಕೆಲಸ ಮಾಡ್ತಾನ ಅನ್ನೋ ನಂಬಿಕೆ ನನಗೈತಿ. ನಾನು ಅಷ್ಟೇ ಮಾಡ್ತೀನಿ, ಇವನು ಮದುವೆ ಆಗ್ಬಿಡ್ತೀನಿ. ಎಲ್ಲಿದು ನಮ್ಮ ಮಾವನ ಕೈಯಲ್ಲಿ ಸಿಕ್ಕ ಸಾಯೋದಕ್ಕಿಂತ ನಮ್ಮ ಅಪ್ಪ ನಮ್ಮ ಮಾವಗ ಅನ್ಸ್ತಾನ, ನಮ್ಮ ಅವ್ವ ಅನ್ಸ್ತಾಳೆ. ನಾಳೆ ನಮ್ಮ ಮಾವ ಈಗ ಇಷ್ಟ ಅಂದಾನ, ಮುಂದೆ ಮನೆಗೆ ನುಗ್ಗಿ ತಾಳಿ ಕಟ್ಟಕ್ಕೆ ನೋಡಿದ್ರೆ ಬೇಡ ಬೇಡ, ನಾನು ಇವನು ಮದುವೆ ಆಗೋದು ಚಲೋ. ಈ ವಿಷಯನ ಹೋಗಿ ಮೊದಲು ಅಕ್ಕಗೆ ಹೇಳ್ತೇನೆ.
ಹುಡುಗಿ ಎಲ್ಲೈತಿ ಶಾರದಾ?
ಹುಡುಗಿ ಮಕ್ಕೊಂಡಾಡ್ರಿ, ಜೋಗ್ಯಾಗ ಮಲಗಿಸೇನಿ, ಅಲ್ಲೇ ಕೊನ್ಯಾಗ ಮಲಗಿಸೇನಿ. ನೀವು ಯಾಕೆ ಇಷ್ಟಕ್ಕೂ ಬಂದ್ರಿ, ಕೆಲ್ಸಕ್ಕೆ ಹೋಗಿಲ್ಲನ?
ಕೆಲ್ಸಕ್ಕೆ ಹೋಗಿದ್ನಿ, ಮಾಲೆಲ್ಲ ಕಳ್ಸೀನಿ, ಎಲ್ಲ ಮಾಡೀನಿ. ಆಳದಾನಲ್ಲ, ಅವ್ರ ಮನ್ಯಾಗ ಯಾರೋ ತೀರ್ಕೊಂಡ್ರಂತ, ಅದಕ್ಕೆ ಅವ್ನು ಬಿಟ್ಟು ಹೋದ. ಮತ್ತೇನು ಮಾಡ್ತೀನಿ, ಇದ್ದದ ಮಾಲ್ ನಾನು ಪಟ ಪಟ ಗಿಲಾಯ್ಕ್ ಬಡ್ದು ಬಂದ್ಬಿಟ್ಟು ನೋಡು. ಇತ್ತು ಮುಂದೆ ಕೆಲಸ ಇಲ್ಲ, ಹಿಂದೆ ಕೆಲಸ ಇಲ್ಲ, ಏನು ಮಾಡೋದು? ನಮ್ಮ ಬಾಳೇನ ಇಂಥದ್ದಾಗೈತಿ. ಹಾಕ್ ಹಾಕ್ ಚಾಕ್.
ಚಾನು ನಾ ಇನ್ನೂ ಮಾಡಿಲ್ಲ. ನೀವು ಬಂದವರು ಚಾ ಅಂದ್ರೆ ಏನು ಮಾಡಲಿ? ಒಬ್ಬಾಕಿಗೆ ಎಷ್ಟಂತ ಮಾಡ್ಕೊಲಿ, ಅದಕ್ಕೆ ನಾನು ಚಾನ ಮಾಡಕ್ಕೆ ಹೋಗಿಲ್ಲ. ಈಗ ಮಾಡ್ತೀನಿ ತಗೋರಿ. ಎಷ್ಟೊತ್ತು ಪಟಕ್ ನಾಲ್ಕು ಸ್ಟೋವ್ ಮೇಲೆ, ಸ್ಟೋವ್ ಐತಲ್ಲ ಅದ್ರ ಮೇಲೆ ಚಿಮ್ನಿ ಯಾಕೆ ಇಡ್ತೇನೆ. ಇದು ರೀ, ನಿಮ್ಗೆ ಒಂದು ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ನೀವು ಬರೋದಾರನೇ ಕಾಯ್ತೀನಿ. ಹೆಂಗೋ ಬಂದ್ರಲ್ಲ, ಅದೇ ಹೇಳೋಣಂತೇಳಿ. ಏನಂತೀರ?
ಏನದ ಮೊದಲು ಹೇಳು. ಅಲ್ಲ, ಗಂಡ ಮನೆಗೆ ಬರ್ತಾನೋ ಇಷ್ಟೊತ್ತಿಗೆ ಅಂತ ಗೊತ್ತಿದ್ದು ಒಂದು ಕಪ್ ಚಾ ಇಡಕ್ಕಾಗಲ್ಲ ನಿನಗೆ? ಏನು ಬೇಕಂತ ಮಾಡಕತ್ತೀವ? ತಂದು ದುಡ್ದು ಹಾಕೋದು, ನಾವು ಕುಂತ್ಕೊಂಡು ತಿನ್ನೋದು ಗೊತ್ತೈತಿ, ಅದನ್ನು ಅದ್ರ ತಕ್ಕ ಮಾಡೋದು ಗೊತ್ತಿಲ್ಲ.
ಹಂಗ್ಯಾಕೆ ಮಾತಾಡ್ತಾರೆ? ನಾನು ನಿಮಗೆ ಪ್ರೀತಿಲಿ ಒಂದು ವಿಷಯ ಹೇಳ್ಬೇಕು ಅನ್ನತ್ತೀನಿ. ಹರಕಿ ಕೊನೆಗೆ ಹೋಗಕ್ಕಾಗತ್ ನನಗೆ ನಿಮ್ಗೆ ವಿಷಯ ಹೇಳಕ್ಕಿಂತ ಪೈಲ.
ಏನಾತು? ಏನು ವಿಷಯ? ಆತು, ನಿಂದ ಮೊದಲಾಗ್ಲಿ ಹೇಳು, ನನಗೆ ಆಮೇಲೆ ಚಾ ಕೊಡುವಂತೆ.
ಅದು ಅದು
ಇಷ್ಟು ಯಾಕೆ ನುಲಿಯಾಕತಿ? ಏನೈತಿ ಹೇಳ ಶಾರದಾ.
ಅದು ನೀವು ಮತ್ತೆ ಅಪ್ಪ ಆಗತ್ತೀರಿ.
ಏನ ಮತ್ತಪ್ಪ ಆಗತ್ತೇನ? ಈಗ ಆಗಿದ್ನಲ್ಲ. ಓ, ಮತ್ತೆ ಹೊಟ್ಟಿಲೇದೇನ?
ಹ್ಞೂ ರೀ, ಈಗ 2 ತಿಂಗಳು ಮುಗಿದು 3 ಆಗ್ಬಿದ್ದೈತಿ. ನಾನು ನಿಮ್ಮ ಮುಂತೆಲಿ ಹೇಳ್ಬೇಕು ಹೇಳ್ಬೇಕು ಅನ್ಕೊನಿ, ಹೇಳಕ್ಕಾಗಲಿಲ್ಲ. ಅದಕ್ಕೆ ನಂಗೆ ಈಗ 3 ಆಗ್ಬಿತ್ರಿ. ನನ್ನ ಪ್ರೀತಿ ವ್ಯೂವರ್ಸು ಒಬ್ರು ಕಮೆಂಟ್ ಮಾಡಿದ್ರು, ಮಲ್ಲಪ್ಪ ಹೋಗ್ಬೇಡ ನಾನು ಯಾಕೆ ಹೋದ್ರಿ ಅಂತ. ಮಾನವೀಯತೆ ಅನ್ನೋದು ಒಂದು ಇರ್ತೈತ್ರಿ. ಗಂಡ ಹೋಗ್ಬೇಡ ಅಂದ್ರೂ ನಾ ಹೋಗ್ಬೇಕಾಗಿರುತ್ತಲ್ಲಿ, ಯಾಕಂದ್ರೆ ಬಿಡಾಕ್ ಬರೋದಿಲ್ಲ. ಮನಿ ಹೆಣ್ಮಗಳು ತೀರ್ಕೊಂಡಿರ್ತಾಳ ಅಂದ್ಮೇಲೆ ಹೆಂಗೆ ಬಿಡಾಕ್ ಬರ್ತೈತ್ರಿ? ಅದಕ್ಕಾಗಿ ಗಂಡ ಗೊತ್ತಿಲ್ಲಂಗ ನಾನು ನಮ್ಮ ಹೋಗ್ತೀವಿ. ಈ ವಿಷಯ ಮುಂದೆ ಒಂದಿನ ಮಲ್ಲಪ್ಪಂಗೆ ಗೊತ್ತಾಕೈತಿ. ಆದ್ರೆ ಅದು ಏನು ಮಾಡ್ತಾನ ಅನ್ನೋದನ್ನ ನೀವು ಮುಂದೆ ನೋಡ್ರಿ. ಆದ್ರೆ ಈಗ ಅವಂಗ ವಿಷಯನ ಗೊತ್ತಿಲ್ಲ, ಅಲ್ಲಿ ಹೋಗಿದ್ಲು ಬಿಟ್ಟಿದ್ಲು ಅನ್ನೋದು. ಈಗ ಶಾರದಾ ಹೊಟ್ಟೆಲೇ ಇರ್ತಾಳ. ಪಟ್ ಪಟ್ ಅಂತ ಈ ವಿಡಿಯೋನ ಮುಂದುವರ್ಸ್ಬೇಕಲ್ಲ, ಮಕ್ಕಳ ಜೀವನದ ಬಗ್ಗೆ ತೋರಿಸ್ಬೇಕಲ್ಲ. ಹಾಗಾಗಿ ಆಕಿ ಲಗು ಲಗು ಇಲ್ಲ ಈಗಾರ ಹೊಟ್ಟೆಲಿ ನಿಂತಿದ್ಲು, ಮುಂದೆ ಎಷ್ಟು ಲಗ್ ಹಡದ್ಲು, ಅದೆಷ್ಟು ಲಂಗ್ 9 ತಿಂಗಳಾಯ್ತು ಅನ್ನೋಕ್ಕಾಗಲ್ಲ. ಯಾಕೆ ಗೊತ್ತೈತನ, ಒಂದು ಪಿಕ್ಚರ್ ಒಳಗೆ ಒಂದು ಮೂವಿಲಿ ಒಂದು ಆ ಸಾಂಗ್ ಒಳಗೆ ಎಲ್ಲ ಮಕ್ಕಳು ಮರಿ ಎಲ್ಲ ಆಗಿ ದೊಡ್ಡವರಾಗ್ಬಿಡ್ತಾರೆ, ಆ ರೀತಿನೂ ಇರ್ತೈತಿ. ಹಾಗಾಗಿ ನಾನು ಆ ರೀತಿ ಇದನ್ನ ಒಯ್ಬೇಕು ಅನ್ಕೊಂಡೇನಿ. ಬಡ ಬಡ ಮುಂದಿನ ಮುಂದಿನ ತೋರಿಸ್ಕೊಂತ ಹೋಗ್ಬೇಕು. ಭಾಳ ದೊಡ್ಡದೈತಿ ಇದು ಕತಿ, ಮತ್ತು ಒಂದು 70 ವರ್ಷದ ಕತಿ ಐತಿ ಇದು. ಮತ್ತು ಅದನ್ನ ನಾನು ಬಡ ಬಡ ಒಯ್ಬೇಕಲ್ರಿ, ಇಲ್ಲಾಂದ್ರೆ ಮುಂದೆ ಎಳ್ದಂಗೆ ಎಳ್ದಂಗೆ ಹಂಗೆ ಹೋಕ್ಕೈತಿ. ಅದಕ್ಕೆ
ಎಷ್ಟು ಚಲೋ ವಿಷಯ ಹೇಳಿದಿ. ಈಗಂತೂ ಶಾರದಾ, ನೀ ಗಂಡ ಮಗನ ಹಡ್ದು ಕೊಡ್ಬೇಕು ನಂಗೆ. ಫಸ್ಟ್ನೇದು ಹೊಟ್ಟೆ ಹೋಗಿತ್ತ, ಎರಡನೇದು ಗಂಡು ಕೂಸಾಗಿತ್ತು, ಈಗ ಹೆಣ್ಣಾಗೈತಿ, ಮತ್ತೀಗ ಗಂಡ ಆಕೈತಿ. ಒಂದು ಗಂಡು ಒಂದು ಹೆಣ್ಣು, ಒಂದು ಗಂಡು ಒಂದು ಹೆಣ್ಣು ಐತಿ ನಿಂಗೆ. ಹಾಂ, ಹಂಗೆ ಗುರಿ ಇರ್ಬೇಕು. ಈ ಸಲ ಒಗಾತಿ ನನ್ನ ಹೊಟ್ಟೆಯಾಗಿನ ಮಗನ ಚಲೋ ನೋಡ್ಕೋಬೇಕು ನೀ. ಹಂಗೆ ರಾಜ ರಾಜಗತೆ ಇರ್ಬೇಕವ, ಅಷ್ಟು ಒಗಾತಿರ್ಬೇಕು ನೀ. ನಿಂಗೆ ಏನು ಬೇಕು ಹೇಳು, ಅದನ್ನೆಲ್ಲ ತಂದು ಕೊಡ್ತೇನೆ. ಹಾಂ.
ರೀ, ನನಗೆ ನಿಮ್ಮ ಪ್ರೀತಿ ಬೇಕ್ರಿ. ನೀವು ನನ್ನ ಮಗಳು, ನಾನು, ನೀವು, ನಮ್ಮ ಹೊಟ್ಟೆಲಿರೋ ಮಗು ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ ರೀ. ನೀವು ಮೊದ್ಲಿನ ಥರನ ಬದಲಾಗಿದ್ದೀರಲ್ಲ, ಮನಸ್ಸಿನಾಗ ಏನ್ರ ಕಲ್ಮಶ ಐತಾ?
ಯಾಕೆ ಶಾರದಾ ಹಂಗೆ ಕೇಳಾಕತ್ತಿ? ಯಾಕೆ, ಏನಾಯ್ತು? ನನ್ನ ಮ್ಯಾಲೆ ಏನರ ಅನುಮಾನ ಬಂದೈತೇನ?
ಒಂದು ಮಾತು ಕೇಳಬೇಕು ಅನ್ಕೊಂಡೇನಿ, ಕೇಳೋ ಬೇಡ ಅಂತ ಅನ್ಸತೈತಿ. ಈಗಾರ ಸಂತೋಷದ ವಿಷಯ ಹೇಳೀನಿ, ಈಗ ಮನಸ್ಸಿಗೆ ನೋವು ಆಗುವಂಥ ವಿಷಯ ಹೇಳ ಬೇಡ ಅಂತ.
ಏನದು? ಏನು ವಿಷಯ ಹೇಳು.
ಅದು ಅದು
ಅದು ಅದು ಅಂತ ಎಳೆದ್ಬಿಟ್ಟು ಏನು ಶಾರದಾ, ಲಘು ಹೇಳು, ಏನು ಅನುಮಾನ ನನ್ನ ಮೇಲೆ ನಿನಗೆ?
ನೀವು ನಮ್ಮ ಪುಟ್ಟಕ್ಕಗ ಏನಾರ ಅಂದ್ರನ? ಆಕಿ ಯಾಕೋ ನಮ್ಮ ಮನೆಗೆ ಬರತ್ತಿಲ್ಲ. ಹುಡುಗಿನ ಎತ್ಕೋ ಬಾ ಅಂದ್ರು ಅಲ್ಲೇ ಕರ್ಕೊಂಡು ಹೋಗತ್ತಾಳ, ನಮ್ಮ ಮಗುನ್ ಕಳ್ಸಕತ್ತಾಳ, ಇಲ್ಲ ಅಂದ್ರೆ ಅವ್ರ ಅಣ್ಣನ್ ಕಳ್ಸಕತ್ತಾಳ. ಆಕಿ ಯಾಕೋ ನಮ್ಮ ಮನೆಗೆ ಬರುವಳ? ಮನೆ ಬಂದಿದ್ಲಿ ಅಂತ ಚಲೋ. ನಿಮ್ಗೂ ಮಾವ ಮಾವ ಅಂತ ನಿಮ್ ಜೊತೆನೂ ಇಲ್ಲೇ ಮಾತಾಡ್ತಿದ್ಲು. ಈಗ ಮನೆ ಕಡೆನೂ ಸುಳಿವಾಳು. ಯಾಕೆ, ಏನಾಯ್ತ್ರಿ? ನೀವೇನಾದ್ರೂ ಬೈದ್ರ ಆಕಿನ?
ಛೆ, ಇಲ್ಲಪ್ಪ, ನಾ ಯಾಕೆ ಏನನ್ಲಿ? ಯಾಕೆ ಬರುವಾಳ ಅನ್ನತ್ತಿದ್ಲಕ್ಕಿ ಉಣ್ಣಕ್ಕೆ ಹಚ್ಚುವಾಗ, ಮಾವ ಇನ್ನು ಮುಂದೆ ನಂದು ಓದೋದು ಭಾಳ ಇರ್ತೈತಿ, ಬರೆಯೋದು ಭಾಳ ಇರ್ತೈತಿ, ನಂಗೆ ಇಲ್ಲಿ ಬಂದು ಕುಂದ್ರಕ್ಕೆ ಆಗೋದಿಲ್ಲ, ನಿಮ್ದು ಮಾಡೋಕ್ಕಾಗಲ್ಲ. ಅಕ್ಕ ಬೇಕಾದಾಗ ಹೊಲಕ್ಕೆ ಮಾರಿಗೆ ಹೋಗಾಕಿ, ನಾ ಮಾಡ್ಕೊಂತ ಕುಂದ್ರಕ್ಕಿಲ್ಲ, ಆಗಂಗಿಲ್ಲ ಮಾವ. ನಾನು ನಮ್ಮ ಮನ್ಯಾಗ ನಾ ಇರ್ತೇನೆ, ಬೇಕಾದ್ರೆ ಅಲ್ಲೇ ಹುಡುಗಿ ಕಳಿಸು. ನಮ್ಮ ಅವ್ವ ನೋಡ್ತಾಳ, ನಾನು ನೋಡ್ತಿರ್ತಾನೆ, ಆಡ್ತಿರ್ತೈತೆ ಅಲ್ಲೇ. ಎತ್ಕೊಂಡು ಕುಂದ್ರಂದ್ರೆ ಆಗೋದಿಲ್ಲ ಮಾವ, ಇಲ್ಲೇ ನಿಮ್ಮ ಮನ್ಯಾಗ ಕೆಲಸ ಬಿಟ್ಟ ನಾನು ಓದ್ಕೊಳ್ಳು ಬರ್ಕೊ ಭಾಳ ಅದಾವು. ಮುಂದೆ ನಾನು ಏನಾರ ನೌಕರಿ ಮಾಡ್ಬೇಕನ್ನತ, ನೀನು ಇಲ್ಲೇ ಕುಂದ್ರಲು ನಮ್ಮ ಅಕ್ಕನ ಗತೆ ಮದುವೆ ಆಗಿ ಅಂತೇಳಿ ನನಗೆ ಬಾಯ್ ಮಾಡಿದ್ಲು. ಅದಕ್ಕೆ ನಂಗೆ ಎದಕ್ಕೆ ಬೇಕು, ಅದಕ್ಕೆ ಸುಮ್ಮನೆ ಆಗ್ಬಿಟ್ನೆ.
ಹೌದೇನಿರಿ? ನಮ್ಮ ಪುಟ್ಟಕ್ಕ ಹಂಗ ಮಾತಾಡಿಲ್ಲ ಏನ್ರಿ? ಆದ್ರ ಪುಟ್ಟಕ್ಕ ಹಿಂಗ್ ಮಾತಾಡ್ತಾಳ ಅನ್ನೋ ನಂಗೆ ಗೊತ್ತಿರ್ಲಿಲ್ಲ. ಅಂದ್ರ ನೋಡ್ಬೇಡ್ರಿ, ನೀವು ಮನಸ್ಸಿಗೆ ಬೇಸರ ಮಾಡ್ಕೋಬೇಡ್ರಿ ರೀ. ಇನ್ ಮುಂದೆ ನನ್ನ ಜೊತೆ ಹಿಂಗ ಚಲೋ ತಮ್ಗೇರ್ರಿ. ನನಗದ ಒಂದು ಆಸೆ. ನೀವು ಬೇರೆ ಹೆಂಗಸ್ರ ಜೊತೆ ಮಾತಾಡೋದು, ಬೇರೆದವ್ರ ಜೊತೆ ಸಂಬಂಧ ಇಟ್ಕೊಳ್ಳೋದು ನನ್ಗೆ ಯಾವುದೇ ಇಷ್ಟ ಆಗಲ್ರಿ. ಇದೆಲ್ಲ ನೀವು ಮಾಡತ್ತಿಲ್ಲಲ್ಲ?
ಯಾಕ ನನ್ನ ಮೇಲೆ ಅನುಮಾನ ಬಂತ ನಿನಗೆ? ನನ್ನೇ ಕಂಗ್ ಕೇಳಾಕತಿ? ಇಷ್ಟು ದಿನ ಇಲ್ಲದ್ದು ಈಗ ಯಾಕೆ ಅನುಮಾನ ಬಂತ? ಏನು ನಿಮ್ಮ ತಂಗಿ ಇಲ್ಲದ್ದು ಸಲದ್ದು ನನ್ನ ಮುಂದೆ ಚಾಡ, ನಿನ್ನ ಮುಂದೆ ಚಾಡ ಚುಂಚುಳು?
ಇಲ್ರಿ, ನಮ್ಮ ತಂಗಿ ಯಾಕೆ ಹೇಳ್ತಾಳ? ನಮ್ಮ ತಂಗಿ ನನ್ನ ಮುಂದೆ ಏನು ಚಡನೂ ಹೇಳಿಲ್ಲ, ಏನು ಹೇಳಿಲ್ಲ. ಅಕ್ಕ ಅಂತಾನೂ ಕೇಳಿಲ್ಲ, ತಂಗಿ ಅಂತಾನೂ ಕೇಳಿಲ್ಲ. ಅಕ್ಕ, ಇನ್ ಮುಂದೆ ನಂದು ಓದ್ಕೊಳ್ಳೋದು ಭಾಳ ಐತಿ, ಹುಡುಗಿನಲ್ಲೇ ಕಳ್ಸು ಅಂತ ಹೇಳಿದ್ಲು. ಏನಾರ ಕೇಳ್ಬಿಡ್ದು ನಮ್ಮ ಅವ್ವನ್ ಕೇಳ್ಸತ್ತಾಳ, ಇಲ್ಲಾಂದ್ರೆ ನಮ್ಮ ತಮ್ಮನ್ ಕಳ್ಸಾಕತ್ತಾಳ. ಏನ್ ಮಾಡೋದು? ಆಕಿ ಇಲ್ಲಕ್ಕ, ನಂಗೆ ಆರಾಮ ಇಲ್ಲ, ನಾ ಕೈಕಾಲು ನೋವು ಹೊಟ್ಟೆ ನೋವು ಅಂತ ಛಲ ಮಾಡಿದ. ಯಾಕೋ ನಮ್ಮ ಮನೆಗೆ ಬರುವಾಳ. ನಮ್ಮ ಮನೆಗೆ ಬರೋದಾಗಿದ ಹಿಂಗ ಮಾಡ್ತಿರ್ಕಿಲ್ಲ ಆಕಿ. ಇಲ್ಲಾಂದ್ರೆ ಎಷ್ಟು ಖುಷಿ ಖುಷಿಯಿಂದ ಬರ್ತಿ ಗೊತ್ತಿತ್ತೇನ? ಆಕಿ ಎಲ್ಲರ ಜೊತೆನೂ ಅಲ್ಲಿ ಎಷ್ಟು ಖುಷಿ ಖುಷಿ ಆಗಿರ್ತಾಳ. ಆದ್ರೆ ಇಲ್ಲಿ ಹಂಗ ಯಾಕೋ ಚೇಂಜ್ ಆಗತ್ತಾಳ. ಯಾಕೆ, ಏನಾಗೈತಿ?
ಏನಾಯ್ತು ಆಕೆ ಅಕ್ಕಿ ಕತ್ತ ನನಗೇನು ಗೊತ್ತಾ? ನೋಡು, ಹುಷಾರಾಗಿ ನೋಡ್ಕೋ. ಎಲ್ಲೋ ಕಾಲೇಜ್ಗೆ ಹೊಕ್ಕಾಳ ಪಾಲೇಜ್ಗೆ ಹೊಕ್ಕಾಳ ಅನ್ನತ್ತರಿ, ಅಲ್ಲಿ ಯಾವನಾರ ಕರ್ಕೊಂಡು ಓಡಿ ಹೋಗಿದ್ದಾಳ.
ರೀ, ಏನ್ ಮಾತಾಡಕತ್ತರಿ? ಸಂತೋಷ ಹೇಳಿದ ವಿಷಯದಾಗ ಇಂಥ ಕಲಕ್ ಮಾತಾಡೋದು ಸರಿ ಅಲ್ರಿ ರೀ. ಆಕಿ ನಮ್ಮ ತಂಗಿ. ಯಾರ ಕೆಟ್ಟ ಕೆಲಸ ಮಾಡ್ಲಿ, ತಪ್ಪು ಕೆಲಸ ಮಾಡ್ಲಿ, ಆ ನಮ್ಮ ತಂಗಿ ಹಂಗ ಮಾಡಂಗಿಲ್ಲ. ನೀವು ನಮ್ಮ ತಂಗಿ ಬಗ್ಗೆ ಮಾತಾಡಕ ಹೋಗ್ಬೇಡ್ರಿ. ನಿಮ್ದೆಷ್ಟೈತಿ ಅಷ್ಟ ನೋಡ್ಕೊರಿ. ಏನೋ ಬದಲಾಗ್ಯಾರಂತೆ ನಾ ಪ್ರೀತಿಯಿಂದ ಮಾತಾಡಕ್ ಬಂದ ನೀವು ಅಕ್ಕಿಗೆ ಅಂತಾರನ? ಯಾರ್ದಾರ ಜೋಡಿ ಓಡಿ ಹೋಗುವಂಥದ್ದು, ಯಾರ್ದಾರ ಜೋಡಿ ಮಾತಾಡುವಂಥದ್ದು ಸಂಬಂಧ ಆಕಿಗಿಲ್ಲ. ಆಕಿ ಒಳ್ಳೆ ಮನಸ್ಸೈತಿ, ಒಳ್ಳೆ ಗುಣ ಐತಿ, ಒಳ್ಳೆ ನಡತೈತಿ. ಆಕಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ ನನ್ನ ತಂಗಿ ಅಂತ. ನಿಮ್ಮ ತಂಗಿ ಗತೆ ಏನಲ್ಲ. ನಿಮ್ಮ ತಂಗಿ ನೋಡು, ಮಾಡಿದ ಪಾಪಕ್ಕೆ ಸತ್ತಾಗ ಯಾರು ಬರ್ಲಿಲ್ಲ.
ಏನು ಸತ್ತಾಗ? ನೀ ಯಾವಾಗ ನೋಡಕ್ ಹೋಗಿದ್ದಿ?
ಅಯ್ಯೋ ದೇವ್ರೆ, ಸುಮ್ಮನೆ ಇರ್ಲಾರ್ದ ಇರ್ಬಿ ಬಿಟ್ಕೊಂಡ್ರಂತಾರಲ್ಲ ಹಂಗಾಯ್ತು. ನಾನೇ ಹೇಳಿ ನಾನು ಬಾಯಿ ಬಿಟ್ಬಿಟ್ನಲ್ಲಪ್ಪ. ಏನು ಮಾಡ್ಲೀಗ?
ನೀ ಏನು ಹೇಳಿ?
ಏನಿಲ್ರಿ, ಆಕೆ ಭಾಗ್ಯಕ್ಕ ಫೋನ್ ಮಾಡಿದ್ಲು. ನೋಡು, ಮನ್ ಕೊಡಕತ್ರ ಯಾರು ಒಬ್ರು ಬರ್ಲಿಲ್ಲ, ಯಾರು ಇರಾಕಿಲ್ಲ ಮಂದಿ, ಮುನ್ಸಿಪಾಲ್ಟಿ ಹೋದ್ರಂತ ನಿಮ್ ತಂಗಿ ಏನ ಅವರು ಮುಟ್ಟಕ್ ನಾಯಕನತ್ತಿರಂತ. ಅವ್ರಿಟ್ಟು ಇವ್ರಿಟ್ಟು ಕೊಟ್ಟು ದೊಡ್ಡ ದೊಡ್ಡ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಅದೇನ್ ರೋಗ ಬಂದಿತ್ತಂತ ನನಗೂ ಗೊತ್ತಿಲ್ಲ, ಏನು ಅವ್ರ ಜನಗೂ ಗೊತ್ತಿಲ್ಲ. ಆದ್ರೆ ಅಷ್ಟು ಇಂಗ್ಲೀಷ್ ಒಳಗೆ ಹೇಳೋಣ ಅಂದ್ರೆ ಅವರು ಎತ್ತುಕೊಂಡು ಹೋದ್ರಂತ ನೋಡಿ ಮುನ್ಸಿಪಾಲ್ಟಿ. ಅದೇನೋ 3 ದಿನಕ್ಕೆ ಬೂದಿ ಐತಂತ, ಅವಾಗರ ಬರ್ತಾನ ಕೇಳು ಅಂತ ಅನ್ನತ್ತಿದ್ಲಂತ ನಿಮ್ಮವ್ವ. ಅದಕ್ಕೆ ಫೋನ್ ಹಚ್ಚಿದ್ರು ಅವರು, ಮಾತಾಡೀನಿ.
ಹೌದನಾ? ಹ್ಞೂ, ನಾನು ನೀ ಸತ್ತದ ಸುದ್ದಿದು ಹೇಳಿದೆಲ್ಲ, ಅದಕ್ಕೆ ಏನಕ್ಕೆ ಹೋಗಿದ್ಲ, ಏನು ಮಾಡಿದ್ಲ, ಏನು ನನಗೆ ಗೊತ್ತಿಲ್ಲಂಗೆ ಹೋಗಿದ್ಲ ಅಂತ ನಾನು ನೀ ಹೋಗಿದ್ದೆ ಅನ್ಕೊಂಡೆ ನಾನು. ನೀ ಹೋಗಿಲ್ಲ ಹಂಗಾರೆ ನಿಜವಾಗ್ಲೂ? ನಿಮ್ಮ ಮನೆ ಹೋದಾಗ ನೀ ಅಲ್ಲೇ ಹೋಗಿದ್ದಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು, ಆದ್ರೆ ನೀ ಹೋಗಲಿಲ್ಲ.
ಸದಾಶಿವಗೆ ಏನ್ ಧ್ಯಾನ ಅಂದ್ರೆ ಅದ ಧ್ಯಾನ, ಹೋಗ್ಬಾರ್ದಂದ್ರೆ ಹೋಗುದಿಲ್ಲ. ನಾ ಯಾಕೆ ಹೋಗ್ಲಿ? ನಿಮ್ಮ ತಂಗಿ ಸತ್ರ ನಾ ಯಾಕೆ ಹೋಗ್ಲಿ? ನೀವೇ ಹೋಗಿಲ್ಲ, ನನಗೇನ ದರ್ದ್ ಬಿದ್ದೈತಿ, ನಾ ಹೋಗುದು ಇಲ್ಲ. ಆಯ್ತ್ರಿ, ನನಗೆ ಅವ್ರು ಯಾರು ಸಂಬಂಧ ಇಲ್ಲ, ಸೂತ್ರ ಇಲ್ಲ. ನಾನು ಪಾಡಿಗೆ ನಾ ಇದ್ದೀನಿ, ಅವ್ರ ಪಾಡಿಗೆ ಅವ್ರು ಅದಾರು ರೀ. ಬರುವಾಗ ನಾಟಿ ಕೋಳಿ ಮೀನು ತೊಗೊಂಬರ್ರಿ. ಮತ್ತು ನಾಟಿ ಕೋಳಿ ಮೀನು ಎರಡು ತೊಗೊಂಬಂದ್ರೆ ಅಂದ್ರೆ ಮೀನು ಸಾರು ಮಾಡಿ ನಾಟಿ ಕೋಳಿ ಕಬಾಬ್ ಮಾಡಿಬಿಡ್ತೇನೆ, ಮತ್ತು ಅದರ ಗ್ರೇವಿನೂ ಮಾಡಿಬಿಡ್ತೇನೆ, ಮಸ್ತ್ ಆಕೈತಿ.
ಆ ತಗೋ, ಬರುವಾಗ ಸಂಜೆ ಮುಂದೆ ತೊಗೊಂಬರ್ತಾನೆ. ಕೊಕ್ಕೋ ಕೋ ಕೋ, ಎಲ್ಲಿ ನನ್ನ ಮಗಳು ಮಕ್ಕೊಂಡ ಆನ? ಆಕೆಗೂ ಶಿಸ್ತ ತಿನ್ಸ, ಹಂಗ ಹಂಗ ಹೀರೋ ಹೀರೋ ಆಗ್ಬೇಕು ನನ್ನ ಮಗಳು.
ಹೀರೋ ಮಾಡ್ತಾರೋ ಏನು ಜೀರೋ ಮಾಡ್ತಾರೋ ನೋಡ್ರಿ, ಅದೆಲ್ಲ ಬಿಟ್ಟು ನಾಟಕ ಓದಿಸೋದು ಬರ್ಸೋದು ಕಲ್ಸ್ರಿ. ಇದಾಗಿತ್ತು ಬಾಳೆ.
ಮಹಾಭಾರತ ವಿವಿಧ ಭಾರತ ಬರ್ತತ್ಲೇ.
ಮೊದ್ಲ ಮನ್ಯಾಗ ನೋಡಕ ಟಿವಿ ಇಲ್ಲ, ರೇಡಿಯೋ ಅಂತಂದಿಟ್ಟ ನಮ್ಮಪ್ಪ, ಅದ್ರಾಗ ಕೇಳ್ಕೊಂತ ಕುಂದಿರ್ತಾರು. ಮತ್ತೆ ಮಹಾಭಾರತ ಭಾರತದಂತ ರೇಡಿಯೋದಾಗ ಕೇಳ್ರಿ.
ಓಕೆನಾ? ಏನು ಚಾ ಮಾಡ್ತೀವಿ ಇಲ್ಲೋ? ಅಟ್ಟ ಸಕ್ರೆ ಜಾಸ್ತಿ ಹಾಕ. ಸಂತೋಷದ ವಿಷಯ ಹೇಳಿದಿ. ನನ್ನ ಮಗನ ಆರಾಮ್ ನೋಡ್ಕೋ. ಒಲಿ ಮುಂದೆ ಕುಂದ್ರಬೇಡ. ಚಿಮಣಿ ಎಣ್ಣೆ ಅಲ್ಲಿದ್ದು ಇಲ್ಲಿದ್ದು ರೊಕ್ಕ ಕೊಡ್ತರ್ತೇನೆ. ಹ್ಞೂ, ತಂದು ಇಡ್ತಾನೆ ನಾಲ್ಕೈದು ಡಬ್ಬಿ. ಸ್ಟೋವ್ ಮೇಲೆ ಮಾಡು. ಒಲಿದು ಹೊಗೆ ಹೊತ್ತುಕೊಂಡು ಕೆಮ್ಮದದು ಮಾಡಬೇಡ.
ಆತ್ ಬಿಡ್ರಿಪ್ಪ, ನೀವು ಹೇಳ್ದೈತೆ ನಾ ಮಾಡೋದೈತೆ. ನೀವು ನೋಡ್ರಿ, ಸ್ಟೋವ್ ಮೇಲೆ ಹೋಗಿ ಕಪ್ ಅಂತ ಚಾಡ್ತಾನೆ. ಆದ್ರೂ ಇವ್ರು ನಮ್ಮ ತಂಗಿಗೆ ಅಂದದ್ದು ಬಾಯ ಬಿಡ್ಲಿಲ್ಲ. ಎಷ್ಟು ಕೆಟ್ಟ ಮನಸ್ಸು ನೋಡಿ ಇವ್ರದು. ಒಂದೀಟ್ರ ಹೇಳಿದ್ನ ನಾ ಹಿಂಗ ಅಂದಿದ್ನಿ, ಏನ್ರ ಮಾಡೀನಿ ಅಂತ ನಮ್ಮ ತಂಗಿ ಮೇಲೆ ತಪ್ಪಾಕ್ತಾರೆ. ಇವ್ರ ತಂಗಿ ಮಾಡಬಾರ್ದು ಮಾಡಿ ಪಾಪ ಎಲ್ಲ ಮಾಡಿ ಸತ್ತಾಗಿ ಒಂದು ನಾಲ್ಕು ಮಂದಿ ಇರ್ದ. ಹಾಂ, ಮುನ್ಸಿಪಾಲ್ಟಿಗೆ ಹೋಗಿ ಸುಡ್ಕೊಂಡು ಸಾಯುವಂಗಾತು. ಎಂತ ಹಣೆ ಬರ ಬಂದೈತೆ ಇವ್ರ ಥರ ಜಾತಿಗೆಲ್ಲ. ಎಂದು ಬದಲಾಗುಲಿವು, ಬದಲಾಗದ ನಾಯಿಗಳಿವು. ಇವ್ ಬದ್ಲಾಕ ನಾನು ತಾ ಮಾಡಿದ್ನಿ, ಇವ್ ಯಾಕೋ ಈಗ ಬದ್ಲಾದ ಏನು ನಾಟಕ ಮಾಡಿದ್ದಾನ? ಹ್ಞೂ, ನಮ್ಮ ತಂಗಿಗೋಸ್ಕರ ನಾಟಕ ಮಾಡ್ಯ ನೀವು ದಿನ. ಈಗ ನಮ್ಮ ತಂಗಿ ಸಿಗಲ್ಲ ಅಂತ ಗೊತ್ತಾದ್ರೆ ಎಲ್ಲಿ ನನಗೆ ಉಲ್ಟಾ ಹೊಳ್ತಾನ ಏನ? ಅಂದ್ರೆ ಇವ್ ನಮ್ಮ ತಂಗಿ ನೋಡಿ ಮಳ್ಳಾಗಿದ್ದಾನ? ಹಾಂ, ಎಂತೆಂಥ ಗಂಡಸರು ಇರ್ತಾರ. ಕಟ್ಕೊಂಡ್ ಗಂಡ ಇನ್ನೊಬ್ಬರು ನೋಡಕತ್ರ ಹೆಂಡತಿ ಸಹಿಸಲ್ಲ. ಆದ್ರೆ ನನ್ನ ಗಂಡ ಹಿಂಗೆ ಮಾಡಕತ್ತಾನಲ್ಲ, ಏನು ಮಾಡಲಿ, ಯಾರಿಗೆ ಹೇಳಿ? ನಮ್ಮಪ್ಪ ನಮ್ಮ ಉತ್ತಮ, ನಮ್ಮ ಜೀವನ ಹಿಂಗಾದ್ರೆ ಹೆಂಗ? ಹಲೋ, ಹಾಂ ಹೇಳ ಪುಟ್ಟಕ್ಕ, ಯಾಕೆ ಫೋನ್ ಮಾಡಿದಿ?
ಯಾಕ ಒಂದಿಟ ಮನೆಗೆ ಬಾ, ನಾನು ನಿನ್ನ ಜೊತೆ ಮಾತಾಡೋದಿತ್ತ, ಅದಕ್ಕೆ ಹೋಗ ಫೋನ್ ಇಸ್ಕೊಂಡು ನಿಂಗೆ ಫೋನ್ ಹಚ್ಚಿದ್ದೇನೆ. ಒಂದಿಟ್ಟು ಲಘು ಬಾ ಯಾಕ ಲೋಕರ್ನ.
ಅಯ್ಯವ್ವ, ನಿಮ್ಮ ಮಾವ ಈಗ ಬಂದಾನ, ಅವಂಗಡ ಚಾ ಅಂತ ಚಾ ಮಾಡಿ ಬಡ್ದು ಬರ್ತೇನೆ. ನೀ ಏನು ಹೇಳ್ದೈತನ ಅಟ ಹೂ ಮಕ್ಕೊಂಡಾಳ.
ಯಾಕ ಎಷ್ಟು ದಿನ ಅವು ಅವು ಅಂತಿ, ಹೆಸರು ಇಡಬೇಕಲ್ಲೋ?
ಹ್ಞೂನಯ್ಯವ್ವ, ಇಡ್ಬೇಕು. 11 ರಾಗ ಐಟ್ ರಾತ್ ಹೆಸರು ಏನು ತೊಟ್ಲಾಗ ಹಾಕಾಕೋ ಆಗಲಿಲ್ಲ, ಏನೂ ಇಲ್ಲ. ಅವಾಗ ಇಟ್ಬಿಡ್ದು ನಾವು ಅವು ಗಿವು ಅಂತ ಕರೆಯಕತ್ತು. 11 ಇಡನ್ ತಗೋ.
ಆಯ್ತು ತಗೋ ಅಕ್ಕ, ಅಷ್ಟೇ ಮಾಡು.
ಹ್ಞೂ, ಆಯ್ತು, ಅಷ್ಟೇ ಮಾಡೋಣ. ಆಯ್ತು, ಬರ್ತಾನೆ. ನಾ ಚಾಟ್ ಮಾಡಿಕೊಟ್ಟು ಕುಂದ್ರ ಅವ್ನು ಸಮಾಧಾನ ಮಾಡಿ ಬರ್ತಾನೆ.
ಹಾಂ ಅಕ್ಕ, ಆಯ್ತು. ಇಡ್ಲೇನ ಫೋನು? ಲಘು ಬೇಕ ಅವ್ವ ಇದೆ ಚಾ ಮಾಡಿ ಖಾರ ಚುಮ್ಮರಿ ಮಾಡ್ಯಾಳ, ಮತ್ತು ಕಡ್ಲಿ ಹಿಟ್ಟಿನ ಬಜ್ಜಿ ಮಾಡಕತ್ತ, ಮಸ್ತ್ ಉಳ್ಳಾಗಡ್ಡಿ ಇದೆ ಹೆಂಚಿ ತಿನ್ನಂತೆ.
ಹೌದಲ್ಲೇ, ಅಷ್ಟೇ ಮಾಡ್ತಾನೆ ಗಪ್, ಅಲ್ಲೇ ಬಂದ್ಬಿಡ್ತಾನೆ. ನಮ್ಮವ್ವ ಬಜ್ಜಿ ಚುಮ್ಮರಿ ಮಾಡಿ ತಿಂದ ಚಾ ಕುಡ್ದು ಒಂದಿಟ್ಟು ನಿನ್ನ ಜೊತೆ ಮಾತಾಡ್ಕೊಂತ ಕುಂತ ಬರುವಾಗ ನಾನು ಊಟ ಮಾಡಿ ಪುಟ್ಟಕ್ಕ ಚಿನ್ನಗನ ಅಲ್ಲೇ ಊಟ ಮಾಡಿಸಿ ಆಮೇಲೆ ಹಿಂದಗಡೆ ಇವಂಗೂ ಅಲ್ಲಿಂದ ಒಂದು ರೊಟ್ಟಿ ತೊಗೊಂಬಂದ್ಬಿಡ್ತಾನೆ. ಎಲ್ಲಿ ಮಾಡ್ಕೋತ ಕೂದ್ಲೆ, ಅನ್ನ ಸಾರು ಐತಿ, ಒಂದು ರೊಟ್ಟಿ ಬಿಸಿ ತೊಗೊಂಬನ್ನಿ ಅಂದ್ರೆ ತಿಂತಾನೆ.
ಆ ತಗೋ, ಅವ್ವ ಚೆನ್ನಾಗಿ ಕಾಳು ಪಲ್ಯ ಮಾಡ್ಯಾಳ ನೋಡು. ಮತ್ತು ಹರಿಯಾಗಿಂದ ಪಲ್ಯ ಅದ, ಬಿಸಿ ಪಲ್ಯ ಏನು ಮಾಡಕತ್ತಿಲ್ಲ. ಮತ್ತು ಹರಿಯಾಗಿಂದ ನುಗ್ಗೆಕಾಯಿ ಸಾರು ಐತಿ, ಆಮೇಲೆ ಅನ್ನ ಐತಿ. ಇದು ರೊಟ್ಟಿ ಎಷ್ಟು ಮಾಡ್ತಾಳ ನೋಡು ಅವು. ಅದು ಸಂಜೆ ಮುಂದೆ ಅನ್ನ ಗಟ್ಟು ಬೇಕಂತ ಮಾಡಕತ್ತಾಳ, ಮತ್ತು ರೊಟ್ಟಿ ಎಷ್ಟು ಮಾಡ್ತಾಳ ನೋಡು.
ಆತು ತಗೋಲಿ, ನಾನು ರೊಟ್ಟಿನ ತೊಗೊಂಬರ್ತಾನಂತ ಅವಂಗ. ಆತು ತಗೋ, ಬರ್ತಾನೆ, ಅಲ್ಲೇ ಮಾತಾಡೋಣ. ಬರ್ಲೇನ? ಇಡ್ತಾನೆ.
ಹ್ಞೂ, ಆ ತಗೋ, ಇಡು, ನಂದು ಬರೆಯೋದೈತಿ.